ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ನಿನ್ನೆ ನೈಟ್ ನಾನು ವ್ಲಾಗ್ ಎಂಡ್ ಮಾಡಿಲ್ಲ. ಸೊ ಅಂದರೆ ಬಸ್ಸಲ್ಲಿ ಬರ್ತಾ ಇದ್ನಾ, ಸೊ ನೈಟು ತ್ರೀ ಓ ಕ್ಲಾಕ್ಗೆ ಇಲ್ಲಿ ರೀಚ್ ಆದೆ. ಬಂದು ನೋಡಿದ್ರೆ ಕೀನೇ ಇಲ್ಲ ರೂಮ್ದು. ಸೊ ಅದಕ್ಕೆ ಅಂತ ಒನ್ ಅವರು ಹೊರಗಡೆ ವೆಯ್ಟ್ ಮಾಡೋದಾಯಿತು. ಮತ್ತು ಯಾರೋ ಒಬ್ರು ಹೇಳಿದ್ರು, ಸೊ ಇರೋ ಕೀಯಲ್ಲೇ ಟ್ರೈ ಮಾಡಂತ. ಮತ್ತೆ ಡೋರ್ ಓಪನ್ ಆಯಿತು. ಇವಾಗ ಹನ್ನೊಂದು ಗಂಟೆ. ಸೊ ಬೆಳಿಗ್ಗೆ ಒಂದು ಐದು ಗಂಟೆಗೆ ಮಲ್ಕೊಂಡೆ, ವೀಡಿಯೋ ಅಪ್ಲೋಡ್ ಮಾಡಿ ಮತ್ತೆ ಮಲ್ಕೊಂಡೆ. ಸೊ ಇವಾಗೇನು ಡೈರೆಕ್ಟ್ ಹೋಗೋದು ಆಫೀಸ್ಗೆ, ಹನ್ನೆರಡು ಗಂಟೆಗೆ ಶಿಫ್ಟ್ ಇದೆ. ಸೊ ಬನ್ನಿ ಹೋಗೋಣ ಇವಾಗ. ಸೊ ಇವಾಗ ಲಂಚ್ ಬ್ರೇಕ್ ಬಿಟ್ಟಿದ್ದಾರೆ. ಸೊ ಸಡನ್ನಾಗಿ ರೂಮಲ್ಲಿ ಏನಂತ ಅನ್ಕೋಬೇಡಿ, ಇವಾಗ ಲಂಚ್ ಬ್ರೇಕಿಗೆ ಬಂದಿದ್ವಿ. ಸೊ Saif ಯಾವುದೋ ಒಂದು uppinakaayi ತಂದಿದ್ದಾನೆ, ಯಾವುದೋ ಇದು ಟೊಮೆಟೊದಂತೆ. ಸೊ ಟ್ರೈ ಮಾಡೋಣ. ಊಟ ಮಾಡಬೇಕು, ಬೆಳಗ್ಗೆ ಬ್ರೇಕ್ಫಾಸ್ಟು ಮಾಡಿಲ್ಲ, ಹೊಟ್ಟೆ ಹಸಿತೈತಿ, ಬನ್ನಿ ಹೋಗೋಣ. ಸೊ ಇವಾಗ ಊಟ ಮಾಡಿ ಹೋಗ್ತಾ ಇದ್ದೀವಿ. ಸೊ uppinakaayi ಎಲ್ಲ ಸಖತ್ತಾಗಿತ್ತು. ಹೆಂಗಿತ್ತು ರಿವ್ಯೂ? uppinakaayi ಸಖತ್ತಾಗಿತ್ತು. ಸೊ ಇವಾಗ ಬನ್ನಿ, ಏನು ಲಾಲಿಪಾಪ್ ಅವನೇ ಕೊಡ್ಸಿರೋದು. ಸೊ ಡೈರೆಕ್ಟ್ ಹೋಗೋದು ಪುನಃ ಇವಾಗ ವರ್ಕ್ ಸ್ಟಾರ್ಟ್. ಬನ್ನಿ. ಸೊ ಇವಾಗ ಬ್ರೇಕ್ ಬಿಟ್ಟಿದ್ದಾರೆ. ಲಕ್ಷ್ಮಪ್ಪ ಏನೋ ತಗೋಬಾ ನನಗೂ.
ಅಲ್ಲ, ಐದು ರೂಪಾಯಿ ಕೊಡ್ಬೇಕು ಲೇಟ್.
ಓ ಐದು ರೂಪಾಯಿ. ಸೊ ಇವಾಗ ಬ್ರೇಕ್ ಬಿಟ್ಟಿದ್ದಾರೆ, ಹೋಗ್ಬೇಕು ಬೇಗ. ಆನ್ ಆಗಿಬಿಡ್ತಾ. ಸೊ ರಿಟರ್ನು ರೂಮಿಗೆ ಹೋಗ್ತಾ ಇದ್ದೀವಿ. ಬೇರೆ ಏನು ಕೆಲಸ ಇಲ್ಲ ನಮ್ಗೆ, ಇವಾಗ ಹೋಗ್ಬಿಡೋದು. ಹೋಗಿ ಇವಾಗ ಏನು ಮಾಡ್ತೀಯ ನೀನು? ಮೂವೀಸಾ?
ಏನ್ ಮಾಡೋದು ಸುಮ್ಮನೆ.
ನನಗೂ ಗೊತ್ತಿಲ್ಲ. ನಿದ್ರೆ ಬರ್ತಿಲ್ಲ ನೀನು ಬರ್ತಿದ್ಯಾ?
ಮುಂಜಾನೆ ಬರ್ತಿತ್ತು, ಈಗ ನಿದ್ದೆ ಬರವಲ್ತು.
ನೈಟ್ ಏನಿದ್ರು ನಿದ್ರೆ ಬರುತ್ತೆ. Saif, ನಿದ್ರೆ ಬರ್ತಿದ್ಯಾ?
हाँ, what I don't know Kannada bro.
You are getting sleepy.
Are you getting sleep?
Today I will sleep. Why why don't I sleep?
ಕಲ್ ನೈ ಸೋಯತಾನ?
कल मैंने सो गया, बस में भी सो गया, यहाँ पर आके भी सो गया था।
ಹಾಂ, ಮೇ ಬಿ ಸೋ ಗಯತಾ. ಏ ಅಲ್ಲ, ಏನೋ ಪಿ ಜಿ ಶಿಫ್ಟು ಅಂದೆ ಅಲ್ಲ, ಏನು ಕತೆ?
ఏ అవును బ్రో, ఏం చేద్దాం? అది అప్పుడు అడగొచ్చాం కదా, ఆ రోజు పైన చూపించారు కదా రూము.
ఎక్కడ?
అక్కడ పైన ఒక రూమ్ చూపించలేదా? అది బాగాలేదు.
ತೆಲುಗು ಎಲ್ಲ ಅರ್ಥ ಆಗಲ್ಲ ಗುರು.
చెప్పిందా?
ఆ మనగాడు ఎవరితో అది.
ఎన్ని
ಸಿನಿಮ್ಯಾಟಿಕ್ ಅದೆಲ್ಲ ನನಗೆ ಮಾತ್ರ ಗೊತ್ತಾಗುತ್ತೆ ಸಿನಿಮ್ಯಾಟಿಕ್ಕು.
ఫెసిలిటీతో
ಹ್ಞೂ ಸಜಿ ನಾನು ಇಲ್ಲಿ ಇದು ಬ ಪ್ರಮೋಷನ್ ಮಾಡಕ್ಕೆ ಬಂದಿರೋದ. ಅಲ್ಲಿ ನೋಡು, ಆ ಐಬಿಸ್ ಎಲ್ಲ ಚೆನ್ನಾಗಿ
ఇది ఊరు ತೋರಿಸಲೇ, ಇದು ಇದು ಬೇಸೈತೆ ಇದು ಊರು
ಬೇಸೈತಿ, ಅದಕ್ಕೆ ಹೇಳಿದ್ದು. ಸ್ವಲ್ಪ ಬೊಕ್ ಇಟ್ಕೊಂಡಿದ್ರೆ ತೋರಿಸ್ಬೋದಿತ್ತು, ಇವಾಗ ತೋರ್ಸೋಕ್ಕಾಗಲ್ಲ, ಬಂದ್ಬಿಟ್ಟು ಅಲ್ಲ.
ತೋರ್ಸು. ಕೊಡು ಕೊಡು. ಹಾಂ,
ನಾಳೆ ತೋರಿಸ್ತೀನಿ. ನಾಳೆ ಸೇಮ್ ಶಿಫ್ಟಾ, ಲೆವೆನ್ ಟು ಏಯ್ಟು. ಹ್ಞೂ, ಅದ್ರಲ್ಲಿ ತೋರಿಸ್ತೀನಿ ಸಿನಿಮ್ಯಾಟಿಕ್ಕು.
ಏನು
ಇವತ್ತು ತೋರಿಸ್ಬೇಕು. ಇವಾಗ Saif ಏನೋ ಏನದು ಅದೆಲ್ಲ ಗೊತ್ತಿಲ್ಲ, ಅಲ್ಲೆಲ್ಲ ಹೋಗ್ಬೇಕಂದ್ರೆ ಅಲ್ಲಿಗೆ ಹೋಗುವಾಗ ತೋರಿಸ್ತೀನಿ ನಿಮಗೆ.
ಫೋನ್ ಮಾತಾಡ್ತೀನಿ. ಓವರ್ ಟೈಮ್ ಓವರ್ ಟೈಮ್ ಡ್ಯೂಟಿ
ಇವಾಗ ನೋಡಿ ನನ್ನ ಫೇಸ್ ಚೆನ್ನಾಗಿ ಕಾಣಿಸುತ್ತೆ.
ಅಲ್ಲ, ಓಟಿ Saif ಓಟಿ ಮಾಡಕ್ ಕುಂತಾನಂತೆ.
ಹ್ಞೂ ಬೇಡ, ಅವ್ನು ಓಟಿ ಆದ್ರೂ ಮಾಡಲಿ. ಸೊ ನೋಡಿಲ್ಲಿ ಪವರ್ ಆಫ್ ಪವರ್ ಏನು ಎಕ್ಸೆಲ್ ಹಂಡ್ರೆಡ್.
ಮುಂದೆ ತೋರ್ಸು, ಮುಂದೆ ತೋರ್ಸು ಶೈಫ್ನ. ಓಟಿ ಮಾಡ್ಕೊಂತ ಹೊಂಟಿದ್ದಾನೆ.
Saif ಎಲ್ಲ ಇರ್ಲಪ್ಪ.
ನಾನು ವ್ಲಾಗ್ಸ್ ನೋಡಿ ಹಿಂಗೆ ನಡ್ಕೊಂಡೇ ವ್ಲಾಗ್ಸ್ ಮಾಡಿಬಿಡ್ತೀನಿ. ಇದು ಕೇಳೋದು ಟ್ಯಾಲೆಂಟ್ ಅಂತ. ಹೇಳಿ, ನಾನು ಟ್ಯಾಲೆಂಟ್ ತೋರಿಸ್ತೀನಿ ನೋಡಿ. Saif ಏನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾನೆ.
ಮಾಡು ಮಾಡು.
ಅನ್ಬಾಕ್ಸಿಂಗ್ ಕ್ಯಾ ಹೇ?
ಈ ಚೈನ್ ಬ್ರೋ.
ಏನೋ ಪಿಕ್ಕಲ್ ಅಂತ ಏನಂತ ಗೊತ್ತಿಲ್ಲ.
ಮಾಡ್ಲೆ ಕರೆಗೂ ಮಾಡು.
ಹ್ಞೂ ಮಾಡ್ತಾ ಇದ್ದೀನಿ ನಿಜ.
ಎಲ್ಲಿ ಎಲ್ಲಿ ತೋರ್ಸು. ಓಹೋ, ನನ್ ತೋರ್ಸು.
ಕನ್ನಡದಲ್ಲೂ ಸೇಮ್ ನೇಮಾ ಅದಕ್ಕೆ?
ಏನು ಕನ್ನಡದಲ್ಲಿ ಏನಂತಾರೆ? ಪಚ್ಚಡಿ ಅಂತಾರೆ. ತೆಲುಗುದಾಗ ಪಚ್ಚಡಿ ಅಂತಾರೆ.
పచ్చళ్ళు
ಕನ್ನಡ
ಗೊಂಗೂರು ಚಟ್ನಿನಾ?
కాదు, చట్నీ అన్నారు.
ಉಂಡೆ ಪಲ್ಯ,
గోంగూర పిక్కల్ పచ్చడి.
ಏ
ಪುಂಡೆ ಪಲ್ಯ ಚಟ್ನಿ ಅಂತಾರೆ ಅನ್ಸುತ್ತೆ ಕನ್ನಡದಾಗ.
ಅದೇನಿದು?
ಹಾಂ, ಅದೇ ಇದು.
ಹ್ಞೂ
ತೆಲುಗುలో గోంగూర పచ్చడి ಅಂತಾರೆ.
ನೋಡೋಣ ಮತ್ತೆ ಅನ್ಬಾಕ್ಸಿಂಗ್ ಆದಮೇಲೆ ತೋರಿಸ್ತೀನಿ. ಸೊ ನೋಡಿ ಈ ಥರ ಕಾಣಿಸ್ತಿದೆ. ಟೇಸ್ಟ್ ಮಾಡಿ ಹೇಳ್ತಾನಂತೆ. ಟೇಸ್ಟ್ ಟೇಸ್ಟ್ ಏ ಟೇಸ್ಟ್ ಮಾಡಿ ಹೇಳಪ್ಪ, ಏನಾಗಲ್ಲ.
ನನಗೆ ತೆಗಿಬಿಡು.
ನಾನೇ ಇವಾಗ ಟೇಸ್ಟ್ ಮಾಡಿ ಹೇಳ್ತೀನಿ. ಇಲ್ಲಿ ಖಾರ ಜಾಸ್ತಿ ಇರುತ್ತಾ ಇದು?
ಖಾರ ಏನಿಲ್ಲ, ನನಗೆ ನನಗೇನು ಸರಿ ಐತಿ.
ಲಾಸ್ಟಿಗೆ
ఖార తో థోడా రేతా
అంతగా ఏం కారం లేదు బ్రో.
తక్కువనే ఉంది. నేను మామూలుగా కడుపు మంటలు వేస్తుందని అమ్మని తక్కువ వేసింది కొంచెం.
Saif Saif ತಂದಿರೋದು.
లిఫ్ట్ ಅಲ್ಲಿ జామే
ಸೊ ಬನ್ನಿ ಮಾತಾಡ್ತೀನಿ. ಸೊ ನೋಡಿ ಇವಾಗ ಹಂಗೆ ಹೋಗಿದ್ವಿ ಅಂದರೆ ಊಟ ಎಲ್ಲ ಆವಾಗಲೇ ಮಾಡಿಕೊಂಡು Saif uppinakaayi ತಂದಿದ್ನಲ್ಲ, ಸೊ ಅದನ್ನ ಫ್ರೆಂಡ್ಗೆ ಕೊಡಬೇಕು ಅಂತ ಹೇಳಿದ. ಸೊ ಹಂಗೆ ಹೋಗಿ ಇವಾಗ ರಿಟರ್ನ್ ಬರ್ತಾ ಇದ್ದೀವಿ. ರೆಡ್ ಲೈಟ್ಸ್, ಯೆಲ್ಲೋ ಲೈಟ್ಸ್, ಒಂದೇ ಗಾಡಿ ಎಲ್ಲ ಈ ಕಡೆಯಿಂದ ಬರ್ತಾ ಇದೆ, ಈ ಕಡೆ ಹೋಗ್ತಾ ಇದೆ. ಸೊ ಇವಾಗ ಸೀದಾ ಹೋಗೋದು ಏನೋ ಮಾಡ್ತೀನಿ ಗೊತ್ತಿಲ್ಲ. ಸಿನಿಮ್ಯಾಟಿಕ್ ತೆಗಿಯೋಣ ಅಂತಿದ್ದೆ, ಇವಾಗ ಆಗಲಿಲ್ಲ. ಸೊ ಬನ್ನಿ ಇವಾಗ ಹೋಗೋಣ ಸೀದಾ. ಸೊ ಇವತ್ತಂತೂ ಸಿನಿಮ್ಯಾಟಿಕ್ ಶಾರ್ಟ್ಸು ತೆಗಿಯೋಕ್ಕಾಗಲ್ಲ. ಇವಾಗ ಇದೆಲ್ಲ ನಾನು ಆಲ್ರೆಡಿ ತೋರಿಸ್ಬಿಟ್ಟಿದ್ದೀನಿ ಸಿನಿಮ್ಯಾಟಿಕ್. ಸಿನಿಮ್ಯಾಟಿಕ್ಸ್ ಸ್ವಲ್ಪ ಡಿಫ್ರೆಂಟ್ ಪ್ಲೇಸ್ ಇರಬೇಕಷ್ಟೇ. ಅದೇ ನಮ್ಮ ಆಫೀಸ್ ಹತ್ರನೂ ಅಷ್ಟೇ, ಅಲ್ಲಿ ಸ್ವಲ್ಪ ಪ್ಲೇಸಸ್ ಇದೆ ಆಯಿತಾ, what type and nothing. So ಅದು ಆದರೆ ನೋಡೋಣ, ಆದರೆ ನಾಳೆ ತೋರಿಸ್ತೀನಿ. ಸೊ ಈಗ ಬನ್ನಿ ಸೀದಾ ರೂಮಲ್ಲಿ ಹೋಗಿ ಸಿಗ್ತೀನಿ ನಿಮಗೆ. ಸೊ ಇವಾಗ ಆಲ್ರೆಡಿ ರೂಮ್ಗೆ ಬಂದಿದ್ದೀನಿ ಆಗಲೇ. ಸೊ ವೀಡಿಯೋ ಇವಾಗ ಎಂಡ್ ಮಾಡ್ತಾಯಿದ್ದೀನಿ, ಇನ್ನೇನಿಲ್ಲ ಇವಾಗ ನಿದ್ರೆ ಮಾಡೋದು, ವೀಡಿಯೋ ಎಡಿಟ್ ಮಾಡಿಬಿಟ್ಟು ಮತ್ತೆ ನಾನು ನಿದ್ರೆ ಮಾಡೋದು.
బ్రో కాంతారా సూపర్ అంట బ్రో మూవీ చాప్టర్ వన్
ಸೊ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.
level ఉందంట.
ಓಟ್ ಬತ್ತೀಯಾ? ಟಾಟಾ. ಅಪ್ಪ ಎಲ್ಲೋ ನೋಡ್ದಂಗೆ.